ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನ್ ಶ್ವೇತಾ. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ತಾಲೂಕಿನ ವಸತಿ ಶಾಲೆಯಲ್ಲಿ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಮಂಗನಬಾವು ಕಾಯಿಲೆ ಕಾಣಿಸಿಕೊಂಡು ಮುಂಡಗೋಡಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಮುಂಡಗೋಡಿನ ಶಿರಸಿ ರಸ್ತೆಯಲ್ಲಿರುವ ಬೃಂದಾವನ ವಸತಿ ಬಡಾವಣೆಯ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ಈ ಘಟನೆ ನಡೆದಿತ್ತು. ವಸತಿ ಶಾಲೆಯಲ್ಲಿ ಎರಡ್ನೂರ ಐದು ವಿದ್ಯಾರ್ಥಿಗಳಿದ್ದು, ಇದರಲ್ಲಿ ಮೊದಲು ಇಪ್ಪತ್ತೈದು ಜನರಲ್ಲಿ ಕಾಣಿಸಿಕೊಂಡಿತ್ತು. ಆದರೆ ಇದೀಗ ಮಂಗನಬಾವು ಕಾಯಿಲೆ ಇತರೆ ವಿದ್ಯಾರ್ಥಿಗಳಿಗೂ ಹಬ್ಬಿದ್ದು, ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಸೋಂಕಿಗೆ ಒಳಗಾಗಿದ್ದಾರೆ. ಸದ್ಯ ಮುಂಡಗೋಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ತಾಲೂಕು ಆರೋಗ್ಯ ಅಧಿಕಾರಿಯಾದ ಡಾಕ್ಟರ್ ಭರತ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವಿದ್ಯಾರ್ಥಿಗಳ ರಕ್ತ ಮಾದರಿಯನ್ನ ಪರೀಕ್ಷೆಗೆ ಒಳಪಡಿಸಲಾಗಿದೆ.
ನಿಮ್ಗೆ ಹುಷಾರಿಲ್ಲ? ಸುಮ್ಮನೆ ಕ್ಲಾಸ್ ತಪ್ಪಿಸಿ ಮಲ್ಕೊಂಡ್ರೆ ಮತ್ತೆ ಹುಷಾರಿಲ್ಲ? ಏನಾಗಿದೆ? ಮಂಗನ ಬಾವು. ಮತ್ತೆ ಜ್ವರ ಐತಿ, ಟೊಮೆಟೊ ಐತಿ. ಏನು ಕೊಟ್ರೆ ನಿಮ್ಗೆ ಟ್ರೀಟ್ಮೆಂಟ್ ಏನು ಕೊಟ್ರ? ಹಾಂ, ಸ್ವಲ್ಪ ಹುಷಾರಾಗಿದೆ ಬರ್ತಿದೆ.
ಹಲೋ, ಹಾಂ ಡಾಕ್ಟ್ರು.
ನೀವು ನಿಮ್ಮ ಮನೆಗೆ ಹೋಗಿ ಬರ್ತೀರಿ ಎರಡು ದಿನ ನಿಮ್ಮ ಊರಿಗೆ.
ಅದೇ ಇಲ್ಲೊಂದು ಎಕ್ಸ್ಟ್ರಾಕ್ಟ್ ಮಾಡ್ಬೇಕಿತ್ತು.
ನಿಮ್ಮ ಮೇಡಮ್ ಹೇಳ್ತೇವೆ, ಹೋಗಿ ಬರ್ರಿ ಎರಡು ದಿನ ನಿಮ್ಮ ಮನೆಗೆ ಹೋಗಿ ಆರಾಮಾಗಿ ಬರ್ರಿಪ್ಪ.
ಎಲ್ಲಿದ್ದೀರಿ?
ಹೋಗಿ ಬರ್ತೀರಿ? ನಿಮ್ಮ ಪಾಲಕರಿಗೆ ಫೋನ್ ಮಾಡಿಸಿ, ಮೇಡಮ್ ಅವ್ರ ಕಡೆಯಿಂದ ಫೋನ್ ಮಾಡಿಸಿ ಸಂಜೆ ಒಳಗೆ ನಿಮ್ಮ ನಿಮ್ಮ ಊರಿಗೆ ಹೋಗ್ಬಿಡ್ರಿ.
ಇಲ್ಲಿ
ಹೋಗಿ ಪೂರ್ತಿ ಆರಾಮಾದ್ಮೇಲೆ ಬರ್ರಿ, ಆಗ್ಬೋದಾ?
ನಾವು ತರಿಸ್ತೀನಿ ಟ್ಯಾಬ್ಲೆಟ್ಸ್, ನೀವು ಅದನ್ನೆಲ್ಲ ಕೊಡೋದು
ಈಗ ಮಧ್ಯಾಹ್ನ ಏನು ಮಾಡ್ತೀರಿ ನೀವು? ಅದು ಒಂದು ಸ್ಯಾಂಪಲ್ ಕಲೆಕ್ಟ್ ಮಾಡ್ತೀರಿ, ಮತ್ತೆ
ಸಾಕು. ಹಾಂ ಸರ್, ಸಿಂಪ್ಟಮೆಟಿಕ್ ಯಾರಿದ್ರೆ ಅವ್ರಿಗೆ ಟ್ಯಾಬ್ಲೆಟ್ಸ್ ಒಂದು ಕೊಡೋದು.
ಟ್ಯಾಬ್ಲೆಟ್ ಕೊಡ್ತೀರಾ ಇವರೆಲ್ಲ?
ಹಾಂ ಸರ್, ಮನೆ ಹೋಗಿದ್ರೆ ಅದೇ ಟ್ಯಾಬ್ಲೆಟ್ಸ್ ತೊಗೊಂಡೆ ಮನೆಗೆ ಹೋಗೋದು.
ಜ್ವರ, ಕೆಮ್ಮು, ನೆಗಡಿ. ಹಾಂ, ಓಕೆ.
ಮತ್ತೆ ಅಲ್ಲಿ ಇನ್ನೊಂದು ಕಡೆ ನೋಡಿ ತೋರಿಸ್ಕೊಳ್ಳೋದು ಯಾಕೆ ಅಂತ
ಹ್ಞೂ, ಹಂಗೆ ಮಾಡಿ ಕಳಿಸ್ಬೇಕು. ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ಬೇಕು.
ಕೊಟ್ಬಿಟ್ಟು ಇಲ್ಲಿರೋರು ಮನೆಗೆ ಹೋದ್ರೆ ಹೆಂಗೆ ಡಿಸೈಡ್ ಮಾಡ್ತಾರೋ ಡಿಸೈಡ್ ಮಾಡ್ತಾರೆ. ಇಲ್ಲ ಹೋಗಿದ್ರೆ ಅದೇ ಟ್ಯಾಬ್ಲೆಟ್ಸ್ ಒಂದು ತ್ರೀ ಡೇಸ್ ಕೋರ್ಸ್ ಕೊಟ್ಟು ಕಳ್ಸ್ತಾರೆ.
ಹಂಗೆ ಮಾಡ್ಬೇಕು.
ಎಲ್ಲ ಬೇರೆ ಬೇರೆ ಕಡೆ ಹೋಗ್ರಿ, ಇದು ಕಷ್ಟ ಇದೆ.
ಈಗ ಕಂಪೇರ್ ನೋಡಿದ್ರೆ ಹುಡುಗಿಯರ್ಕಿಂತ ಹುಡುಗರು ಸೀರಿಯಸ್ ಜಾಸ್ತಿ ಇದ್ದಾರೆ.
ಜಾಸ್ತಿ ನಂಬರ್
ಯಾಕಂದ್ರೆ ಇವರು ಐಸೋಲೇಟ್ ಆಗೇ ಇಲ್ಲ, ಇವರು ಎಲ್ಲರ ಜೊತೆ ಮಿಕ್ಸ್ ಆಗ್ತಾರೆ ಇವರು.
ಹ್ಞೂ ಬಿಡಂಗಿಲ್ಲ.
ಹಾ, ಅಲ್ಲಿ ಎರಡು ಹುಡುಗಿಯರು ಮಲ್ಕೊಂಡಿದ್ದಾರೆ, ಇಲ್ಲಿ ಒಂದು ಹತ್ತು ಹತ್ತು ಜನಕ್ಕಿಂತ ಜಾಸ್ತಿ ಹುಡುಗರು ಮಲ್ಕೊಂಡಿದ್ದಾರೆ.
ಈಗ ನೀವು ಲೀಸ್ಟ್ ಏನಾರು ಮಾಡ್ಕೊಂಡಿದ್ದೀರಾ? ಲೀಸ್ಟ್ ಏನಾರು ಪ್ರಿಪೇರ್ ಮಾಡಿದ್ರೆ
ಸಿಂಪ್ಟಮೆಟಿಕ್ ಇದ್ದವ್ರ ಪಟ್ಟಿ ಇದೆ ನಿಮ್ಮ ಕಡೆ?
ಆಯ್ತು, ಬರ್ರಿ.
ಅಲ್ಲಿ ಟ್ಯಾಬ್ಲೆಟ್ಸ್ ತಗೊಂಡು ಅಲ್ಲಿ ಮತ್ತೆ ಜಗದೀಶ್ ಅವ್ರ ಹತ್ರ ಬರ್ಬೇಕು.
ನಿಮಗೂ ಹುಷಾರಿಲ್ಲಪ್ಪ?
ಅಲ್ಲಿ ಹೋಗ್ಬಿಟ್ಟು ಬೇಸಿಕ್ ಟ್ಯಾಬ್ಲೆಟ್ಸ್ ತೊಗೊಬನ್ನಿ. ಟ್ಯಾಬ್ಲೆಟ್ಸ್ ಒಂದು ಸ್ಯಾನಿಟೈಸರ್ ತೊಗೊಬನ್ನಿ ಮಾಡೋದು.
ಎಲ್ಲ ಪೇರೆಂಟ್ಸ್ ಹೊರಗೆ ಬಂದ್ರು ಅವರು. ಆಯ್ತು, ಬೇರೆ ಏನು ಆಪ್ಷನ್ ಇಲ್ರಿ. ಸಿಂಪ್ಟಮ್ಸ್ ಇರೋರೆಲ್ಲ ಕಳಿಸ್ರಿ, ಬೇಗ ಬೇಗ ಹುಷಾರಾಗಿ ಬರ್ಲಿ. ಮತ್ತೆ ನಾಳೆ ಮತ್ತೆ ಯಾರಿಗ ಸಿಂಪ್ಟಮ್ಸ್ ಬಂದ್ರೆ ಅವ್ರಿಗೂ ಕಳಿಸ್ರಿ, ಏನು ತೊಂದ್ರೆ ಇಲ್ಲ. ಮತ್ತೆ ಬರ್ಬೋದು ನಾಳೆಗೆ ಮತ್ತೆ ಯಾರಿಗಾದ್ರು.
ಅದಕ್ಕೆ ನಿನ್ನೆ ಇದ್ದವರಿಗೆಲ್ಲ ಕಳ್ಸಿದ್ದು ಸರ್, ಅಂದ್ರೆ ಇವತ್ತು ಸ್ಟಾರ್ಟ್ ಆಗಿದೆ.
ಆಯ್ತು, ಕಳಿಸ್ರಿ. ನೀವು ಯಾರಿಗೂ ಡಿಸಿಷನ್ ವೇಟ್ ಮಾಡ್ಬೇಡ್ರಿ. ಯಾರಿಗೆ ಸಿಂಪ್ಟಮ್ಸ್ ಬರ್ತಾವೆ ಎಲ್ಲ ಕಳಿಸ್ಬಿಟ್ರಿ. ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಹೇಳಿದಾರೆ, ಮತ್ತೆ ಬೇಕು ನಿಮ್ಗೆ.
ಅಲ್ಲಿ ಹೇಳ್ಬೇಕು
ಯಾರು?
ಇನ್ಚಾರ್ಜ್.
ಹೆಡ್ ಮಾಸ್ಟರ್ಗೆ.